ನೀನು ಸೇಮ್ ಹಂಗ ಕಾಣ್ತಿ ಹೆಣ್ಣ ಹೆಂಗ.
ಏಯ್ ಅನಬಾರ್ದ ಲೇಕಿ.
ಹಾ ನೋಡ್ರಿ, ಈಗ ಏನೋ ಮಾಡ್ತಂದ್ರಲ್ಲ ಹರ್ಕೋರಿ.
ಹಾ ಹಂಗಂಡೆ.
ತಗೋ ಒಂದ್ಸರಿ ಚಪ್ಪಲ್ ಹುಡ್ಕೊಲಿ.
ಏಯ್ ಅಲ್ಲ, ಚಲೋ ಮಾಡಿದೆ ಅಂತ ಚಪ್ಪಲಿ ಹೊಡ್ಕೊಳ್ಳೆ ಮನಗಂಡೆ
ಓ ಚಲೋ ಮಾಡಿದೆ ಅಂತ ಹೇಳಿದೆ ಅಣ್ಣ. ಚಪ್ಪಲ್ ಹೊಡ್ರಿ, ಚಪ್ಪಲ್ ಹೊಡ್ರಿ.
ನಡಗಿಸೋದು ಆಗಲ್ಲ ಅಲ್ಲೇ ನೀರು
ಯಾಕಾಗಲ್ಲ ಲೇ ನೋಟ್ಟಿಗಳ
ನೋಡ ಹ್ಯಾಂಗ ನಡಗಿಸ್ತೀನಿ ನೋಡಮ್ಲಿ.
ಅವನವ್ನು ಹೆಂಗ ನೋಡು ಪರತ್ ಮರ್ರಿ ಅವ. ಏನ್ ನೋಡ್ತಿಲೇ
ನಮ್ಮ ಊರ ದೊಡ್ಡ ಗೌಡನೇ ಅವನು.
ಟಕಳೆ ಅಡ ಲೇ ಪಿಂಡ್ರಿಕೆ.
ರಕ್ತದಿಂದ ಪತ್ರ ಬರೆದಿರುವ ಗೆಳತಿ ಬಣ್ಣ ಅನ್ನಬೇಡ, ರಕ್ತದಿಂದ ಪತ್ರ ಬರೆದಿರುವ ಗೆಳತಿ ಬಣ್ಣ ಅನ್ನಬೇಡ, ಮನಸಾರೆ ನಾ ನಿನ್ನ ಲವ್ ಮಾಡಿರುವೆ ಅಣ್ಣ ಅನ್ನಬೇಡ.
ಹಾ
ಈಗ ವೇದಿಕೆ ಮೇಲೆ ನಮ್ಮ ತಂಡದ ಕಾಮಿಡಿ ದಿಗ್ಗಜರು ನಮ್ಮ ಭರತೇಶ್ ಅವರ ಒಂದು ಕಾಮಿಡಿಯನ್ನು ತೆಗೆದುಕೊಂಡು ಬರೋಣ. ಇದಾದ ತಕ್ಷಣ ಮತ್ತೆ ಜಾನಪದ ಸುರಿಮಳೆಗಳಿರ್ತಾವ್ರಿ, ತಾಯಂದ್ರಿಗೋಸ್ಕರ ಹಲವಾರು ಗೀತೆಗಳಿರ್ತಾವು. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ thank you thank you so much ಅಂತ ಹೇಳ್ತಾ ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಕಾಮಿಡಿ ಕಲಾವಿದರು, ಮುದ್ದೆ ಬೇಳದಿಂದ ಆಗಮಿಸಿರುವಂತಹ ನಮ್ಮ ಕನುಮುಚ್ಚು ಗೌಡ, ಅದೇ ರೀತಿ ನಮ್ಮ ಬರಗೆಟ್ಟ ಭರತೇಶ್ ಅವರು.
Thank you ರೀ.
ಬರ್ಲಿ ಜೋರ ಚಪ್ಪಾಳೆ ಅಣ್ಣ, ಬರ್ಲಿ ಅಣ್ಣ, ನಮ್ಮ ಹುಲಿ ಬರುತ್ತಂದಿಟ್ಟ ಜಗ ಬಿಡ್ರಿಪ್ಪ ಅಣ್ಣ, ಒಂದ್ ಸ್ವಲ್ಪ ದಾರಿ ಬಿಡ್ರಿ, ಮತ್ತೆ ಅಲ್ಲೇ ಹುಲಿ
ಬಂತು ಬಂತು ಹಿಲಿ. ಹುಲಿ ಅನ್ನಕ್ ಹೋದ.
ಸ್ವಲ್ಪ ಕಲಾವಿದರಿಗೆ ಬರಾಕ ಹೋಗ ಕಟ್ಟ ದಾರಿ ಮಾಡ್ರಿ, ಮತ್ತೆ ಅಲ್ಲೇ ನಿಂದ್ರಿ. Sound hello hello
ಜೊತೆವ ಸುಮ್ಮನೆ ಯಾಕ ಅವ್ನ್ ತಡಿ ಮಾನ ಮರ್ಯಾದೆ ಕಳ್ಕೊತಿ.
ಹಲೋ ಹಲೋ, ಈಗ ನಿಂದು
ಯಾರೂ ಹಣವಿಲ್ಲ ಅವನ ಕೈಯಾಗ.
ಅಪ್ಪಿ, ನೀ ನನ್ನ ಅಲ್ಲ ನನ್ನೇನು ಮಾಡ್ತಿ, ಅವನು ತಗೊಂಡು ಹೋಗ ಅವನು.
ತೆಗಿಬೇಕಂದ್ರೆ ನಿಂದ ಹರಿದ ಹನ್ನೆರಡು ಮಾಡ್ಬೇಕ. ಯಾರನ್ನ ಅದ ಮೀನಾಗಿದೆ ಅದನ್ನೆಲ್ಲ ತಗೊಂಡು.
ಅವಿ ನೋಡಕ್ ತಾಳಗಿದ್ರು ನನ್ನ
ಏ ಏನದು?
ಏ
ಮನುಷ್ಯ ಮನಸ್ಸು ಭಾಳ ದೊಡ್ಡದ ನಂದು.
ಅದು ಗ್ಯಾಪ್ ಬಿಡ್ಬೇಡ ಒಟ್ಟ ನೀ.
ಅಪ್ಪಿ ಅಪ್ಪಿ, ನಿಂದ ಎಟ್ಟದು ಓಡದೈತಲ್ಲ ನಾವು ನೋಡೀವಿ, ಹಚ್ಚ
ಇನ್ನ ಒಂದು ನೋಡಿಲ್ಲ ಅಣ್ಣ ನೀ.
ಏನದು?
ಎಲ್ಲ ಹೇಳಿ ಎಲ್ಲ.
ಹ್ಞೂ ಹ್ಯಾಂಗದ ನೋಡಿ ಟೋಪ ಮಾರ ಏನ ಹಚ್ಚ
ಏ ಮಾಮ ಆರಾಮದ್ರಿಲ್ಲ?
ಮಾಮ ಅಂದ್ರೆ ರಾಕ್ಷರ ಜೊತೆ ಲಕ್ಷ್ಮಿ ನಿಮ್ ತಂಗಿ
ಸದ ಬಿಡ ನೀವು.
ಯಾಕಣ್ಣ?
ಅಣ್ಣ ಸತ್ತವ.
ನಮ್ಮ ಅಣ್ಣ ಅದ ನಾವು.
ಸ್ಟೇಜ್ ಬಿಟ್ಟು ತಳಗ ದಬ್ಬ ಬಿಡು ಕಲಸಕ್ಕಿನ ಅಣ್ಣ ಅನ್ಬೇಡ, ಬೇಕೇನ ಯಾರು ಚಪ್ಪಲಿ ಹೊಡಿ.
ಹಲೋ, ಹಾಯ್ ಕಾಕ.
ಅಣ್ಣ ಅನ್ಬಾರ್ದು ನನಗೆ. ನೀ ಏನು ಸೊಣ್ಣಾರೆ ಕೂತಿ ನೀನ್ ನಾವು ನೀ.
ಯಾಕ ಮತ್ತ ಅಣ್ಣ ಅನ್ಬಾರ್ದಂತ ಕಾಕ ಅಂತೀನಿ.
ಆಕೆಗೆ ಹಂಗ ಹೇಳ್ಬೇಡ ಹುಲಿ.
ಹಾ
ರಕ್ತದಿಂದ ಪತ್ರ ಬರೆದಿರುವ ಗೆಳತಿ ಬಣ್ಣ ಅನ್ನಬೇಡ,
ಹಾ ಹಾ,
ಹಾ
ರಕ್ತದಿಂದ ಪತ್ರ ಬರೆದಿರುವ ಗೆಳತಿ ಬಣ್ಣ ಅನ್ನಬೇಡ, ಮನಸಾರೆ ನಾ ನಿನ್ನ ಲವ್ ಮಾಡಿರುವೆ ಅಣ್ಣ ಅನ್ನಬೇಡ.
ಚಲೋ ಬರ್ದ ನೋಡ್ರಿ ಶಾಯರಿ.
ತಿಳಿದ್ ನೋಡು
ಇದು ನಶಿನ್ಯಾಗ ಮೂರುವರೆಗೆ ಬರೆದಿದ್ದೆ.
ಹೌದನ? ಅದಕ್ಕೆ ಎಷ್ಟು ಚಲೋ ಐತೆ ಹೇಳೋದು.
ಮಾಮ. ಇನ್ನ ನಮ್ಮ ಮೈಲಾರ ಅಣ್ಣಂದು ಯಾದಿ ಮ್ಯಾಲ ಶಾದಿ ಆ Song ತಗೊಂಡ್ಬರ್ತಾನ. ಈಗ ನಮ್ಮ ಹುಲಿ ಬರ್ತಾನ, ಕೆಟ್ಟ ಕುಡುಗ್ ಹುಲಿ ಅದು. ಏ ನೀವು ಕುಡ್ದಿಲ್ಲ, ಅದು ಪುಣ್ಯ ನಂದು. ಹೊರದ ಕೂತ್ರಿ ಅಪ್ಪ, ಚಲೋ ಮಾಡ್ರಿ ಮರೆ. ಅಣ್ಣ ಆ ಹುಲಿ ಬರ್ಬೇಕ, ಒಂದ್ ಸ್ವಲ್ಪ ಸೌಂಡ್ ಬೇಕ ಅದಕ್ಕೆ. ಅಣ್ಣ ಅಣ್ಣ ಸ್ವಲ್ಪ ಸೌಂಡ್ ಕೊಡಿ ಅಣ್ಣ. ಹಾ ಬತ್ ಬತ್ತ.
ಹಾ ಹಾ ಸಿಂಹ ದಾರಿ ಬಿಡ್ರಿ ಕಾಕ. ಸಾಕ್ ಸಾಕ್ ಸಾಕ್, ಬಾ ಬಾಳ ಬಿಲ್ಡಪ್ ಕೊಡ್ಬಾರ್ದು ನಮ್ಗ. ಇಲ್ಲ ಏ ಬಾಟ್ಲಿ ಅಲ್ಲ ಅದು ಮೈಕ್.
ಮೈಕ್ ಇದು ಮೈಕ್ ಏನ್ರಿ?
ಹೌದು.
ಹೇಲೋ ಹೇಲೋ ಹೇಲೋ
ಏ ಹೇಲೋ ಅಲ್ಲೋ ಯಪ್ಪ, ಹಲೋ.
ಜರ ತಿಂದ್ ನೋಡ್ರಿ ನಡೀತಾ
ಏಯ್
ಬಿಟ್ರೇನ್ರಿ ತಿನ್ನೋದು?
ನೀ ಹೆಂಗ ನೋಡಿ ಇಲ್ಲೇ ನಾತೀನಿ.
ಯಪ್ಪ, ನಮ್ಮೂರು ಗೌಡ್ರು
ಮರದಿರ್ಲಿ ಮರದಿ.
ಗೌಡ್ರ ನಮ್ಮೂಸ್ ಕೊಡ್ರಿ,
ಹಾ ಏನಂದಿ?
ನಮ್ಮೂಸ್ ಕೊಡ್ರಿ ಅಂದಿನ್ರಿ.
ಏ ಬೂಟ್ ಗಿಟ್ಲೆ ಹೊಡಿತಾನೆ
ಯಾರು ನಿನ್ನೋದನು ಅನ್ನೋದು ನೋಡು ಬೋಟ.
ಇಬ್ಬರು.
ಮಾಮ ನಾ ಏನಂದಪ್ಪ? ನಮಸ್ಕಾರ ಅಂದಿಲ್ಲ ಯಪ್ಪ, ಕಿವಿ ಪೆಂಡ್ ಬಿಡ್ಕೊಂಡೆ ಯಪ್ಪ.
ಇಲ್ಲ ಆಗ ಸ್ವಲ್ಪ ಕಿವ್ಯಾಗ ಜ್ಯೋತಿ ಊದಿದ್ಲ.
ಹ್ಮ್
ಎಲ್ಲೇ ಬಸ್ ಏನ್ ನಿನ್ನ ಅವತಾರ?
ಇವ್ರೆ ನಿನ್ನೆ ನಿಮ್ಮ ಅಮ್ಮನ ಗೋರಿ ಮೇಲಿದ್ದು ಹಾಕೊಂಬಂದಿನ್ರಿ.
ಹಾ ಏಯ್ ನಮ್ಮ ಮಾಮ ತ್ಯಾಳ್ದಾಗ ಅಲ್ಲಿ ಬಿದ್ದಾಳೆ ಗೊರ್ಯಾಗ.
ಎಲ್ಲಿ ನಾನು ಅಲ್ಲಿ ಹೋಗಿ ತಗೊಂಬಂದೀನಿ.
ಚಲೋ ತಂದಿ ಅವನು.
ಹಾ ಗೌಡ್ರಿ, ನಾ ಯಾರು ತಿಳ್ಕೊಂಡ್ರಿ ನೀವು?
ಮಾಮ ಕುಡಕ್ ಬಸ್ಯ.
ಹೊಚ್ಚುಳಿ ಮಗನ ಹುಡುಕ್ ಬಸ್ಸ ಅಲ್ಲ ನಾವು.
ಏಯ್ ಮತ್ತೆ
Trending star music Mylari.
Music Mylari.
ಹಾಲು ಅನ್ನಬೇಕಂದ್ರ ಏನೊಲ್ಲೆ
ಏಯ್ ಮೈಲಾರನ್ನ ಬಾಯಲ್ಲಿ ಹಾಡ್ತಲೋ
ಮತ್ ನಾನು ಬಾಯ್ಲೆ ನಡಕತ್ತಿದ್ದೆ, ಅದು ಸ್ಟೈಲ್ ಒಲೆ ನಂದು ಹಿಂಗೆ ನಿಂದ್ರದು.
ಹಿಂಗ್ ಚಲೋ ಯಾವ ಸ್ಟೈಲ್ ಅಲ್ಲಿ ನಿಂದ? ಏಯ್ ಎದ್ದು ಕೂತ ಎದ್ದು ಬಂದು ಒದಿಗ್ ಒದಿಗ್ ಬಾರ ಜಾಗಕ್ಕೆ ಒತ್ನಂದ್ರ
ಹಾ ಮತ್ತೆ ಹಾ ಬರ್ರಿ ಇಲ್ಲಿ.
ನಿಜವಾದ ಮೈಲಾರ ಎಲ್ಲೇನಲ್ಲಿ?
ನಾ ಯಾರು ತಿಳ್ಕೊಂಡ್ರಿ ನೀವು?
ಮೈಲಾರಿ ಮೈಲಾರಿ
ಅವ ಯಾರಲ್ಲಿ ಕುಂತು
ನೀನೇ ಅಂದೆ ಅಲ್ವ ಅಣ್ಣ?
ನೀನು ಅವನು ಬೂಟ್ ತಗೊಂಡು ಎತ್ತೆ ಗಿಳಿಸ್ತ ನೋಡು ನಿನಗೆ ಕೂದೋದ್ರಂಗೆ.
ನೀನೇ ಅಂದೆ ಅಲ್ವ ಯಪ್ಪ?
ಬರ್ರಿ.
ನಾ ಮ್ಯೂಸಿಕ್ ಮೈಲಾರ ಅಲ್ರಿ, ಪರ್ಸು ಕೋಲೂರದಿಂದ.
ಮತ್ತೆ ಓಯ್ ಪರ್ಸು ಕೋಲಾರ
ಹಾ ಮತ್ತೆ
ಹೆಂಗದೀವನಪ್ಪ ಯಪ್ಪ?
ಒಂದ್ ನಿಮಿಷ ತಡ್ರಿ.
ಜಾಲಿ ಜಾಲಿ ಮಾಮಗಳೇ, ಜಾಲಿ ಜಾಲಿ.
ಹಾ ನಮ್ಮಿಂದ ಬೀಳಕ್ ಹೋಗ್ಬೇಡ್ರಪ್ಪ, ಎಲ್ಲ ಖಾಲಿನ ನಿಮ್ಮ.
ಖಾಲಿ ಮಾಡ್ಕೊಂಡ ಮಂದಿ ಅದು.
ಗೌಡ್ರಿ ಬರ್ಲಿ ತತ್ತಿ ಬರ್ರಿ.
ಹಾ
ನಾ ಅಂದ್ರೆ ಯಾರನ್ನ ನಾನೇ ಹೇಳ್ಬಿಡ್ತೀನಿ.
ಹಾ ಹೇಳ.
ನಾ ಅಂದ್ರೆ ಉತ್ತರ Karnataka ಹುಲಿ.
ಹೌದು ಹೌದು ಸಾವಕಾಶ. ಏ ನಡ್ಗಾಕತ್ತಾವ ಹೂವಪ್ಪ.
ಹಾ ಹಾ ಗೌಡ್ರಿ
ಹಾ ಹಾ
ಬೆಕ್ಕ ಜನಪದ ಹಚ್ಚಿಬಿಡ್ರಿ ನೀವು.
ಗಾಟ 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 ನಡಗಿಸಿ ಬಿಡ್ತೀನಿ.
ಏನ ಆಗಲ್ಲ,
ಕೈಯ ಕಾಲ ಯಾಕಾಗಲ್ಲ
ನಡ್ಗಿಸೋದು ಆಗಲ್ಲ ಅಲ್ಲೇನೇ
ಯಾಕಾಗಲ್ಲ ಲೇ ನೋಟ್ಟಿಗಳ
ನೋಡ ಹೆಂಗ್ ನಡ್ಗಿಸ್ತೀನಿ ನೋಡಮ್ಲಿ.
ಅವನವ್ನು ಹೆಂಗ ನೋಡು ಪರತ್ ಮರ್ರಿ ಅವ. ಏನ್ ನೋಡ್ತಿಲೇ
ನಮ್ಮ ಊರ ದೊಡ್ಡ ಗೌಡದೇನೆ ಅವನು.
ಟಕಳೆ ಅಡ ಲೇ ಪಿಂಡ್ರಿಕೆ.
ಹ್ಞೂ ನೋ ಮರೆ, ಕಿಮ್ಮತ್ ಕೊಟ್ಟು ಮಾತಾಡ್ಸು.
ಹಾ ಹತ್ತು ಹತ್ತು ಅಡ ಹಚ್ಚು.
ಹಾ ಮಾಮ ಸೌಂಡ್ ಕೊಡು.
ಹಾ ಸೌಂಡ್ ಕೊಡು. ಹಾ ಹಿಡ್ಕೊಂಡಿರ.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ.
ಹೆಂಗಿತ್ರಿ?
ಏ ಮಸ್ತ್ ಐತ್ಲೆ ಮನಗಂಡೆ.
ಮಸ್ತ್ ಇತ್ತಿಲ್ಲ? ತಗೋ ಸರಿ ಚಪ್ಪಲ್ ಹೊಡ್ಕೊಲಿ.
ಏಯ್ ಅಲ್ಲ, ಚಲೋ ಮಾಡಿದೆ ಅಂತ ಚಪ್ಪಲಿ ಹಿಡ್ಕೊಳ್ಳಿ.
ಓ ಚಲೋ ಮಾಡಿದೆ ಅಂತ ಹೇಳಿದೆ.
ಮನಗಂಡೆ.
ಅಣ್ಣ ಚಪ್ಪಲ್ ಹೊಡ್ರಿ, ಚಪ್ಪಲ್ ಹೊಡ್ರಿ.
ಯಾಕೆ ಯಾಕೆ ಕೈ ಹೋಗಿ ನೆಪ್ಪ ಎಲ್ಲರೂ ಚಪ್ಪ ಹೊಡಿಬೇಕು ಹಿಂಗೆ. ಹಾಂ, ಏ ಭಾರಿ ಅನುಮತ ಹೊಡಿತೀರಿ ನೀವು.
ಏ
ಇವಾಗ ಎದ್ರಲ್ಲಿ ಹೊಡಿಬೇಕು?
ಏ ಚಪ್ಪಲಿ ಹೊಡಿಬಾರ್ದಪ್ಪ, ಹೊಡೆದ್ರು ಬೂಟ್ಲೆ ಹೊಡ್ರಿ.
ಮತ್ತೆ ಬಸ್ ಇನ್ನೊಂದು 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 ಸಾಂಗ್ಲಿ.
ಇನ್ನೊಂದು ಹೋದ್ಲೆ ಡಿ ಡಿ ಬಾಸ್ ನೋಡ್ದು ಹಾ ಹತ್ತವ್ ನೋನು ಅವ್ರ ಅಪ್ಪಟ ಅಭಿಮಾನಿ ಇದ್ರಿ ಬೆಕ್ಕದತ್ತಲಿ ಹಚ್ಚ ಹಚ್ಚ ಪಾಟನ
ಡಿ ಬಾಸ್ ದರ್ಶನ್ ಅವ್ರ Song ಹತ್ಲೆ ಸಾಕ
ಸಾಕ್ರಿ.
ಅಷ್ಟೇ ಅಷ್ಟೇ ಮುಗೀತು.
ಹಿಡ್ದಿಲ್ದಿ ಮುಗಿ ತಾಡ ಉಣು ಉಣು ಗೊತ್ತಾಗ್ಲಿಲ್ಲ ನೋಡು.
ಏ ಬಾಯ್, ಅದು ಕರಿಯ ಕುದಲಿ ಕೆಂಪನ ಬಣ್ಣ, ಅದಕ್ಕೂ
ಹಾ ಯಪ್ಪ ಸೊಕಾಸ ಏನ್ರ ಉದ್ರಿ ಅವು ಚಿಲ್ಲರ್ ಹಾಕ್ಯಪ್ಪ ಕಿಸ್ತಾಗಿಟ್ಟಿದ್ದು.
ಬಿಡಿಸೋಳ ಅಪ್ಪ.
ಹಾ
ಅಲ್ಲಿ ಇದಕ್ಕೂ ಹಿಂಗ ಏನಿದು?
ಹಾ ನೋಡ್ರಿ, ಅದು ಹಿಂಗೆ ಮಾಡಿದ್ರೆ ಚಂದ್ರಿ, ಹಿಂಗೆ ಹಿಂಗೆ ಮಾಡಿದ್ರೆ ಸೀದಾ ನಿಮ್ಮ ಮೂಗಿನಾಗ ಹೋಗ್ಕೋತದ ನೋಡಿದ್ರಿ ಹೆಣ್ಣು ಮತ್ತೆ.
ಹಾ ಹಾ ಬ್ಯಾಡಪ್ಪ.
ನೋಡ್ರಿ ಹಾಕಿ ಹಾಕಿ
ಹಾ ಲಕ್ಷ್ಮಣ ಲಕ್ಷ್ಮಣ ಚಂದ ಕಾಣಕತ್ತಾವ.
ಲಕ್ಷ್ಮಣ ಬಾ ಬಂದ ಸರಿ ಐತದ
ಬಾ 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 ಬಾ.
ಪಾಟನ ಬಾ.
ಏಯ್ ಏ
ಹಾ ಯಾಕೆ ಯಾಕ್ರಿ?
ಆಕಿನ ನಾಯಿ ಮಾಡಿ ಇಲ್ಲಿ
ಏ ಹೊತ್ತೊಳಿ ಮಗನ ಚುಮ್ಮ ಕೊಟ್ಟನ ಆಕೆಗೆ.
ಏ
ಅದು ಕರೆದ್ ಹಂಗನ ನಮ್ಮ ಮನೆ ನಾಯಿ ಪಪ್ಪಿ ಕರಿತೀನಿ ನಾವು ಅದು
ಹಾ ಮತ್ತೆ ನಾನು ಕೊಡ್ತೀನಿ ಬಾ ಪಪ್ಪಿ ಹಿಂದ.
ಹಂಗಲ್ಲದು, ನಾಯಿ ಹೆಸರೇ ಪಪ್ಪಿ ಅದು.
ಹಾ ಓ ನಾ ಹೆಸರು ಪಪ್ಪಿ, ನಾ ಪಪ್ಪಿ ಕೊಟ್ಟನವಿ.
ಹಾ
ಒಂದ ಚುಮ್ಮ ಕೊಟ್ರೆ ಹೆಂಗಿರ್ತಾನ?
ಹಾ
ಅಲ್ಲಿ
ಬಾಳ ಚುಮ್ಮ ಕೊಟ್ರೆ ಹೆಂಗಿರ್ತಾನ?
ಆಡಿಯನ್ಸ್ ಅಲ್ಲಿ ಹೆಣ್ಮಕ್ಳಿಗೆ ಹಿಂದ್ ಕಾಣಲಾಗ್ಯದ ಈ ಮೈಕ್ನಿಂದ, ದಯವಿಟ್ಟು ಕುಂದೂರಿ ಜರ ಗಂಡಾಳ ಸರಿ.
ಅದ
ಅಲ್ಲಿ ಹೆಣ್ಮಕ್ಳಿಗೆ ಕಾಣಲಾಗ್ಯದಂತಲ್ಲಿ
ಅದ
ಹಾ ಮಾಮಗಳು ಅಂದ್ರ ಕುಂದ್ರಪ್ಪ.
ದಯವಿಟ್ಟು ಜರ ಸರಿ ಅಲ್ಲಿ ಗಂಡಾಳ ಕುಂದ್ರಿ. ಈ ಸೌಂಡ್ ಬಾಕ್ಸ್ ಹತ್ರ ಇದ್ದವ್ರು ಎಲ್ಲರೂ ಸರಿ ಈ ಕಡೆ ಪೂರ ಸರಿ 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 ಈ ಕಡೆ ಅಲ್ಲಿ ಕಾಣಲಾಗಿದೆ, ಅವ್ರು ಏನ್ ನೋಡ್ಬೇಕು? ಹಾ ಸರಿ ಕಟ್ಲ ಸರಿ, ಮತ್ ಒತ್ತು ಒತ್ತು ಬರೇಬೇಡ್ರಿ. ಅಲ್ಲಿ ಕಾಣಲಾಗ ಅವ್ರು ಏನ್ ನೋಡ್ಬೇಕು ಹೇಳು? ನಿಮ್ ಕುಂಡಿ ನೋಡ್ಬೇಕು ಅವ್ರು. ಸರಿ ಮತ್ತ ಆದಿಲ್ಲ ನೀವೇ ಇಲ್ಲಿ ಇತ್ತವ್ರು ನಿಮಗೆ ಹೇಳಕತ್ತಿದ್ದು ಸೌಂಡ್ ಬಾಕ್ಸ್ ಮುಂದಕ್ಕೆ ಅಲ್ಲಿ ನೋಡಿ ಹಿಂದೆ ಎಷ್ಟು ಮಂದಿ ನಿಮ್ಮಿಂದ.
ಹಾ
ಏನ ಮಾಡ್ಬೇಕಲ್ಲ ಅಲ್ಲಿ.
ಅದೇ ಹ್ಞೂ ಅಂದೆಲ್ಲ ಅಂದೆಲ್ಲ ಅದು ನಮ್ ನಾಯಿ ನೀನೇ ಅಂತ ಮಾಡಿದ್ದೆ, ಹಂಗ ಕರ್ದೀನಿ ನೀನು.
ಹಾ
ನೀನು ಸೇಮ್ ಹಂಗ ಕಾಣ್ತಿ ಹೆಣ್ಣ ಹೆಂಗ.
ಏಯ್ ಅನ್ನಬಾರ್ದಲ್ಲ ಏಕಿ.
ಹಾ ನೋಡ್ರಿ, ಈಗ ಏನೋ ಮಾಡ್ತಂದ್ರಲ್ಲ ಹರ್ಕೋರಿ.
ಹಾ
ಹೂವು ಹರ್ಕೊಲೆ.
ಹಾ ಹಂಗೆ ಹೇಳಲ್ಲ.
ಹಾ ಪ್ರಪೋಸ್ ಮಾಡ್ತಿ ಅವ ಒಂದರ ಮುಂದಕ್ಕೆ ನಿಂತು ಮಾಡಿ ಸಾಯ್ತೇನು?
ಪ್ರಪೋಸ್ ಪ್ರಪೋಸ್ ಮಾಡ್ತ.
ಹಾ ಹಾ ಕಣ್ಣ
ಹಾ ನನ್ನ ನನ್ನ ಕಣ್ಣ ಕಣ್ಣಿಟ್ಟು ನೋಡು. ಕಣ್ಣಲ್ಲೇ ಕಣ್ಣ.
ಹಾ ಹಾ ಕಣ್ಣಿಟ್ಟು ನೋಡು.
ಲವ್ ಮಾಡ್ತ ಲವ್.
ಹಾ ಲವ್ ಮಾಡು ಲವ್ ಮಾಡು.
ಒಂದು Song Song.
ಹಾ ಸಾಂಗ
I love.
ಮರಳಿ ಬಾರದೂರಿಗೆ ನಿನ್ನ ಪಯಣ.
ಏಯ್, ಲವ್ ಮಾಡಾಕತ್ತಿಲ್ಲ, ನಾನೇನು ಹೆಣನ ಎತ್ತಾಕತ್ತಿಲ್ಲಿ.
ಈ ಸದ ಹಾಕ್ತಿ ನೋಡ್ರಿ ಒಳ್ಳೆ Song.
ಹಾ ಬರ್ಲಿ ಬರ್ಲಿ, ಲವ್ ಲವ್ ಮೂಡ್ ಬೇಕು, ಲವ್ ಮೂಡ್.
ಹಾ ಚಾಲು ಚಾಲು. ಹಾ
ಏಕನ ಏಕನ ಏಕ ನೋಡು. I love
ಬೆಟ್ಟದಂತ ಮನಸ್ಸು ಕರಗಿತು, ಬೆಂಕಿಯಂತ ಗೌಡ್ರದು ಉದುರಿತು.
ಆಯ್ತು, ಎಂತ Song ಹಾಡತ್ತೀನಿ ನೀನು?
ಮನಸ್ಸು ನಿಮ್ಮ ಅವನ ಮನಸ್ಸು.
ಎದುರ್ಪ
ಈ ಟೈಮಿಗೆ ಈ Song ಹಾಡ್ತಾರ?
ಇವು ಫೋನ್ ಇಬ್ರು ಲವರ್ಸ್ ಅಲ್ಲ, ಸೇ ನೋನ್ ತಲೆಯಾಗ ಬರಲಿ ನೋಡು, ತಲೆ ಕಡಿ ಸಿಕ್ಕೊಂಬಿಟ್ಟು.
ಹ್ಞೂ ನೋ ಮರೆ.
ಈಗ ಲಾಸ್ಟ್ ಕೊಡಿತು ನೋಡ್ರಿ ಒಂದು ನಿಮಗೊಂದು.
ಚಂದನ್ ಚಂದನ್.
ಹಾ ಚಂದ. ಹಾ ಅಣ್ಣ ತಂಗಿಯರ ಈ ಬಂದ ಜನ್ಮ ಜನ್ಮಗಳ ಅನುಬಂಧ ಬೇಕಿನರಳು.
I ಕರ್ಕೊಂಡ ನೀನೇ ಕಡೆ
ಯಾಕ್ರಿ ಒಲ್ಲೇನ್ರಿ ನೀವು?
ಲವ್ ಮಾಡಕತ್ತ ಬಂದಿರಿ, ರಾಖಿ ಕಟ್ಸೋ
ಆಯ್ತು ಅವಿ ಖಾಲಿ ಸದ್ನಿ
ಆ, ಯಾಕ ಬರಲ್ಲ, ನಮ್ಮ ಮಾಯನ್ ಕರ್ಕೊಂಡ್ ಬರ್ತೀನಿ.
ಶೆಡ್ಡಿಗೆ ಹೋಗಮ್ ನಡಿ. ಆಯ್ತು, ಒಂದು ನೈಟಿ ಕುಡಿದು ಬರ್ತೀನಿ, ಇಲ್ಲಿ ನಿಂದ್ರ ಅಪ್ಪಿ.
ಹೋಗ್ಯಪ್ಪ ಮೊದಲು.
Thank you, thank you so much ಅಂತ ಹೇಳ್ತಾ ಅಣ್ಣ ಹಾಡೋಕಿನ ಮೊದಲ್ರಿ ಒಂದು ರಿಕ್ವೆಸ್ಟ್ ಅಣ್ಣ ತಮ್ಮಲ್ಲಿ. ಅಯ್ಯ ಕಡೆ ಕೊಡು ಅಪ್ಪಿ ಕೊಡು. ಓಕೆ ಅಲ್ರಿ, ಹಾಗೆಲ್ಲ ಯಾರೋ ಹೋಗುವಾಗ ಡ್ಯಾನ್ಸರ್ಗೆ ಯಾರೋ ಭುಜ ಜಗ್ಗಿದ್ರಿ ಅಂತಣ್ಣ, ನಮ್ಮ ಮನೆಗೂ ಅಕ್ಕಂಗಿರ್ ಇರ್ತಾರೆ. ಯಾಕಂತ ಕೇಳ್ರಿ, ಹೊಟ್ಟೆಪಾಡಿಗೋಸ್ಕರ ಊರು ಬಿಟ್ಟು ಊರಿಗೆ ಬಂದಿರ್ತೀವಿ ನಾವು, ಬೇರೆ ಉದ್ದೇಶ ಏನಿಲ್ಲ. ನಮ್ಮ ಮನೇನ ಹೆಣ್ಮಕ್ಳು ಇನ್ನೊಬ್ರು ಹೊಲಕ್ಕೆ ದುಡಿಯಾಕ ಹೋಗ್ತಾರ ಹಗಲಿ ರಾತ್ರಿ. ಹಂಗೆ ನಾವು ಕಲಾವಿದರು ಒಂದು ಊರಿಂದ ಒಂದು ಊರಿಗೆ ಬಂದು ನಿಮ್ಮ ಊರಿಗೆ ಬಂದು ಇವತ್ತಿನ ದೊಡ್ಡ ಜೀವನ ಉಪಜೀವನ ನಡೆಸ್ತೀವಿ. ದಯವಿಟ್ಟು ಯಾರು ಹಂಗೆ ಮಾಡಬೇಡ್ರಿ ಅಣ್ಣ. ಅದಕ್ಕೆ ಅವ್ರು ಡ್ಯಾನ್ಸರ್ ಇಲ್ಲ ಸ್ಟೇಜಿಗೆ ಬರಂಗಿಲ್ಲ, ನಾವು ಇಬ್ರು ಒಂದು ಜಗಳ ತೊಗೊಂಡ್ ಕುಂತಾರ ಒಳಗೆ. ಅದಕ್ಕೆ ದಯವಿಟ್ಟು ಯಾರೂ ಮಾಡಬೇಡ್ರಿ. ಯಾಕಂತ ಕೇಳ್ರಿ, ನಾ ಹೇಳೋದು ಅರ್ಥ ಆಗೋದು ನಿಮಗೆ. Thank you ಅಣ್ಣ, thank you ಅಂತ ಹೇಳ್ತಾ ಅಪೇಕ್ಷೆ ಮೇರೆಗೆ ಒಂದು ಗೀತೆ. ದಯವಿಟ್ಟು ಯೂಟ್ಯೂಬರ್ಗಳಲ್ಲಿ ಒಂದು ಮನವಿ ಅಣ್ಣ, ಏನೋ ಮಾತಾಡುವಾಗ ನಮಗೆ ಗೊತ್ತಿಲ್ಲದೇನೆ ಫ್ಲೋದೊಳಗೆ ಮಾತಾಡಿರ್ತೀವಿ, ಅದು ಯಾವುದೋ ರೀತಿ ಒಳಗಿರ್ಬೋದು. ದಯವಿಟ್ಟು ಆ ಥರ ವಿಷಯಗಳನ್ನಿದ್ರೆ ದಯವಿಟ್ಟು ಕಟ್ ಮಾಡಿ ಹಾಕುವಂಥ ವ್ಯವಸ್ಥೆ ಮಾಡ್ರಿ. ಯಾಕಂದ್ರೆ ಆ ಅಣ್ಣರಿಗೆ ಗೊತ್ತಿರಿ ಅದು, ನಮ್ಮ ತೃಪ್ತಿ ಅವ್ರದ್ದು ರೀಸೆಂಟಾಗಿ ಒಂದು ಘಟನೆ ನಡೆದದ, ಇನ್ನೂ ರಗಳೆ ಮುಗುದಿಲ್ಲ. ದಯವಿಟ್ಟು ಆ ಥರ ಏನಾರು ಮಾತಾಡಿರ್ತೀವಿ ಅಣ್ಣ, ನಮಗ ಗೊತ್ತಿರೋದಿಲ್ಲ ನಾವೇನು ಮಾತಾಡಿರ್ತೀವಿ ಅಂತ. ದಯವಿಟ್ಟು ಆ ಥರ ಏನಾರು ಇದ್ರೆ ಕಟ್ ಮಾಡಿ ಹಾಕುವಂಥ ಪ್ರಯತ್ನ ನೀವು ನಮಗೆ ಸಪೋರ್ಟ್ ಮಾಡ್ರಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಅದನ್ನೇ ಹಾಕಿದ್ರೆ ನಾವು ವ್ಯೂಸ್ ಹಾಕೈತೆ ಅಂತ ಮಾಡ್ಬೇಡ್ರಿ, ಯಾಕೆ ನಿಮ್ಮನ್ನ ನಂಬಿ ನಾವು ಅದೇವು, ನಮ್ಮನ್ನ ನಂಬಿ ನೀವು ಅದಿರಿ. ದಯವಿಟ್ಟು ನಿಮ್ಮಲ್ಲಿ ಅದೊಂದು ಕಳಕಳಿ ಮನವಿ ಮಾಡ್ಕೊಳ್ತೀನಿ. Thank you ಅಣ್ಣ. ಅಣ್ಣ ಮ್ಯಾಕ್ ಕೂತಾರ ಗಟ್ಟಿ ಕೂತಿರಲ್ಪ ಅಣ್ಣ. ಏ ಹುಲಿ ಬೆಂಕು ನೀ ಟವರ ಹತ್ತಿ ಅಲ್ಲ ಅಲ್ಲ ಸಿಮ್ಮರ ಯಾವ್ದನಿಂದ ಅಟ್ಟು ನೆಟ್. ಏ ಅಣ್ಣ ಅಲ್ಲಿ ಮೆಂಡ್ಲನ್ ಐತೆ ಅಣ್ಣ ಮುಂದೆ, ದಯವಿಟ್ಟು ಕೆಳಗಿಳಿ ಬ್ರದರ್. ಕೈ ಮುಗಿತೀನಿ, ನಾನೇ ಕೈ ಮುಗಿತೀನಿ, ಕೆಳಗಿಳಿ, ಪುಣ್ಯ ಬರುತ್ತ. ಇಲ್ಲ ಇಲ್ಲ, ನೀನು ಮನಗಂಡ ಧೈರ್ಯ ಇದೆ ಅನ್ನೋದು ಇಡೀ ಊರಿಗೆ ಗೊತ್ತೈತಿ, ಆದ್ರೂ ಕೆಳಗಿಳಿ ದಯವಿಟ್ಟು. ನೀ ಕೆಳಗಿಳಿಲಿಲ್ಲ ಅಂದ್ರೆ ನೀನ್ ಲವರ್ ಮ್ಯಾಗ ಅನ್ನು. ಹಾ ನೋಡ, ಲವರ್ ನೋಡ್ಲಿ ಹ್ಯಾ ಬರ್ತೈತೆ ಅಲ್ಲಿ. ಓಕೆ, ಈ ಸದ್ಯ ಒಂದು ಗೀತೆ, ಏ ಅಪ್ಪಾಜಿ ಒಂದು ಹಾಡು ಹಾಡ್ಬಿಡ್ತೀನಿ ತಮ್ಮಪ್ಪ ಒಂದು.
ಹಲೋ ಹಲೋ ಹಲೋ, ಇಲ್ಲ ಆಂಬ್ಯುಲೆನ್ಸ್ ಫ್ರೀ ಅದಾವ ಜಿಗಿರಿ.
ಏ ನನ್ನ ಮೊಬೈಲ್.